ಸಿದ್ದರಾಮಯ್ಯವರು ಯಾವುದೇ ಒಂದು ಕಪ್ಪು ಚಿಟ್ಟಿ ಒಂದು ವ್ಯಕ್ತಿ ಇಡೀ ರಾಜ್ಯದಲ್ಲಿ ಇಡೀ ನಮ್ಮ ರಾಷ್ಟ್ರದಲ್ಲಿ ಯಾವುದಾದ್ರು ಒಂದು ಮುಖ್ಯಮಂತ್ರಿ ಯಾವುದೇ ಒಂದು ಕಪ್ಪು ಕಪ್ಪು ಚಿಟ್ಟಿ ಇರ್ತಕ್ಕಂಥ ಯಾರಾದ್ರೂ ಒಂದು ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿದ್ರೆ ಅದು ಕೇವಲ ಸಿದ್ದರಾಮಯ್ಯನಲ್ಲಿ ಇದ್ದಾರೆ ಹಾಗಾಗಿ ಅವರ ಬಗ್ಗೆ ಒಂದು ಸ್ವತಂತ್ರ ಒಂದು ಸಂಚು ಒಂದು ಪುಟೂರಿಯನ್ನು ನಡೆಸಿಕೊಂಡು ಇವತ್ತಿನ ದಿವಸ ರಾಜ್ಯಪಾಲರ ಆಫೀಸ್ಗೆ ಅದನ್ನ ಉಪಯೋಗಿಸ್ಕೊಂಡು ರಾಜ್ಯಪಾಲರಿಗೆ ಯಾವುದೇ ರೀತಿ ಅದರಲ್ಲಿ ನೀವು ನೋಡಿರ್ಬೋದು ಅವ್ರು ಕೊಟ್ಟಿರ್ತಕ್ಕಂಥ ದೂರು ಆ ದೂರಲ್ಲಿ ಏನ್ ಮಾಡ್ಬೀನ್ ಯಾವುದೇ ರೀತಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಅತ್ಯಾಚೋಷಣೆ ಮಾಡಿರ್ತಕ್ಕಂಥ ಒಂದು ವಿಷಯ ಅವರು ಮೂಡಾಗೂ ಹೇಳಿಲ್ಲ ಅವ್ರ ಸರ್ಕಾರಕ್ಕೂ ಹೇಳಿಲ್ಲ ಇವ್ರಿಗೆ ಸೈಟ್ ಕೊಡ್ಬೇಕು ಅಂತೂ ಎಲ್ಲಿಲ್ಲ ಯಾವುದೇ ರೀತಿ ಆಗಿರ್ಬೋದು ಮೋರಲ್ಲಿ ಆಗಿರ್ಬೋದು ಯಾವುದೋ ಒಂದು ಆದರ್ಶವನ್ನು ಕೊಡ್ತೇ ಇದ್ರು ಸಹ ಇವತ್ತು ಕುತ್ತೂರಿ ಮಾಡಿರ್ತಕ್ಕಂಥದ್ದು ಇವತ್ತು ಎರಡೂವರೆಗೆ ನಮ್ಮ ಹೈಕೋರ್ಟ್ ಅಲ್ಲಿ ಈ ಒಂದು ಪಿಟಿಷನ್ ಬರ್ತಾ ಇದೆ ನಮ್ಗೆಲ್ಲ ನಂಬಿಕೆ ಇದೆ ಕಾನೂನು ಬಗ್ಗೆ ನಾವು ಕಾನೂನು ಹೈಕೋರ್ಟ್ ನ್ಯಾಯಾಧೀಶರು ಇದನ್ನ ಇಟ್ಟಿರ್ತಾರೆ ನ್ಯಾಯ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಂಬಿಕೆ ಇದೆ ಕಾರಣ ಯಾವ್ದಾದೊಂದು ಕಾರಣ ಇರ್ಬೇಕಲ್ಲ ಅವರು ಕೊಟ್ಟಿರ್ತಕ್ಕಂಥದ್ದು ಸೆಕ್ಷನ್ ಸೆವೆಂಟೀನ್ ಅಲ್ಲಿ ಅವ್ರ ಸ್ಯಾಂಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಸೆಕ್ಷನ್ ಸೆವೆಂಟೀನ್ ಎ ಅದರದ್ದು ಎಸ್ಒ ಪಿಗಳು ಕೇಂದ್ರ ಸರ್ಕಾರದವರೇ ಕೊಟ್ಟಿದ್ದಾರೆ ಆ ಎಸ್ ಅಂದ್ರೆ ಅದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತಾರೆ ಅದಕ್ಕೆ ಆ ಎಸ್ಒ ಅಲ್ಲಿ ಇಂಥದ್ದು ಏನಾದ್ರೂ ಗಮನಕ್ಕೆ ಬಂದ್ರೆ ಚೀಫ್ ಮಿನಿಸ್ಟರ್ ಆಗಿರ್ಬೋದು ಮಿನಿಸ್ಟರ್ಗಳಾಗಿರ್ಬೋದು ಇಂಥದ್ದು ಏನಾದ್ರೂ ಗಮನಕ್ಕೆ ಬಂದ್ರೆ ಆ ಟೂರು ಅಲ್ಲಿ ಇರ್ತಕ್ಕಂಥ ಡಿಜಿಪಿ ಆಗಿರ್ಬೋದು ಐಜಿಪಿ ಆಗಿರ್ಬೋದು ಲೋಕಯುಕ್ತ ಆಗಿರ್ಬೋದು ಅವ್ರಿಗೆ ಸಲ್ಲಿಸ್ಬೇಕು ಅವರು ಪ್ರತಿಯೊಬ್ಬ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದರಲ್ಲಿ ಪ್ರೈಮೇ ಏನಾದರೂ ಕೇಸ್ ಇದ್ರೆ ನಂತರ ಅವರು ರಾಜ್ಯಪಾಲಿಗೆ ಬರೀಬೇಕು ರಾಜ್ಪಾಲ್ರು ಆವಾಗ ಅದ್ರ ಬಗ್ಗೆ ಗಮನವನ್ನು ಕೊಟ್ಟು ಸ್ಯಾಂಕ್ಷನ್ ಕೊಡೋದಾಗ್ಲಿ ಇನ್ನೊಂದು ಮಾಡೋದಾಗಲಿ ಅವರು ಗಮನಕ್ಕೆ ಬರ್ತದೆ ಯಾರೋ ದಾರಿಯಲ್ಲಿ ಹೋಗಿರೋನು ಅವರು ಹಿಸ್ಟ್ರಿ ನೀವು ನೋಡಿರ್ಬೋದು ಅವನು ನಮ್ಮ ಅಬ್ರಾಹಂ ಅಂತ ಹೇಳ್ಬಿಟ್ಟು ಅವನೇ ಒಂದು ಆರ್ಟಿಐ ಆಕ್ಟಿವಿಸ್ಟ್ ಹೇಳಿ ಸುಪ್ರೀಂ ಕೋರ್ಟ್ನವರು ಇಪ್ಪತ್ತೈದು ಲಕ್ಷ ದಂಡ ಹಾಕಿದ್ದಾರೆ ಅವನ ಮೇಲೆ ಅಂತವನ್ನ ಒಂದು ಪಿಟಿಷನ್ ತಗೊಂಡು ಇವತ್ತಿನ ದಿವಸ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ ಅದರ ಜೊತೆ ಜೊತೆಯಲ್ಲಿ ಪ್ರದೀಪ್ ಕುಮಾರ್ ಅಂತ ಹೇಳಿ ನಮ್ಮ ಜೆ ಡಿ ಎಸ್ ಪಾರ್ಟಿಯ ಲೀಗಲ್ ಸೆಲ್ ಅಧ್ಯಕ್ಷ ಅವನ ದೂರು ಕೊಟ್ಟು ಅದು ಯಾವ ರೀತಿ ಕೊಟ್ಟಿದ್ದಾರೆ ಇಪ್ಪತ್ತಾರನೇ ತಾರೀಕು ಅವ್ರು ಬಗ್ಗೆ ಕೊಡ್ತಾರೆ ಇಪ್ಪತ್ತಾರನೇ ತಾರೀಕು ಹತ್ತು ಗಂಟೆಗೆ ರಾತ್ರಿ ಹತ್ತು ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾರಣ ಕೇಳಿ ಒಂದು ನೋಟಿಸ್ ಕೊಡ್ತಾರೆ ಚೋಕಾಸ್ ನೋಟಿಸ್ ಕೊಡ್ತಾರೆ ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರ ಮೈಂಡ್ಸ್ ಶಿಶುವಲ್ಲಿ ಅಲ್ಲಿ ಲೋಕಾಯುಕ್ತ ಒಂದು ನೋಟಿಸ್ ಕೊಡ್ತಾರೆ ಲೆಟರ್ ಕೊಡ್ತಾರೆ ರಾಜ್ಯಪಾಲರಿಗೆ ಇಪ್ಪತ್ತೊಂದು ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಇಪ್ಪತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಲ್ಲಿರ್ತಕ್ಕಂಥ ಐಜಿ ಎಸ್ಐಟಿ ಟಿ ದ ಮುಖ್ಯಸ್ಥರು ಅವರ ಒಂದು ಪತ್ರ ರೀತಿ ಕರೀತಾರೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಅಲ್ಲಿ ಟೈಮಿ ಇವರೆಲ್ಲ ಅಕ್ಯೂಸ್ ಆಗಿದ್ದಾರೆ ಅದರಲ್ಲಿ ಅಕ್ಯೂಸ್ ನಂಬರ್ ಒನ್ ಗೋಯಲ್ ಅಕ್ಯೂಸ್ ನಂಬರ್ ಟೂ ಕುಮಾರಸ್ವಾಮಿ ಅವರು ಇವ್ರಿಗೆ ನಾವು ಪ್ರಾಸಿಕ್ಯೂಟ್ ಮಾಡೋದಕ್ಕಾಗಿ ಸ್ಯಾಂಕ್ಷನ್ ಬೇಕು ಅಂತ ಹೇಳಿ ಲೆಟರ್ ಬರೆದ್ರೆ ಲೋಕ ಅವರು ಆ ಲೆಟರ್ ಅವರು ರಾಜ್ಭವನದಲ್ಲಿ ಇಟ್ಕೊಂಡು ಎಷ್ಟೋ ನವೆಂಬರ್ ಅಂದ್ರೆ ಇವತ್ತು ನಾವು ಆಗಸ್ಟ್ ಅಲ್ಲಿದ್ದೀವಿ ಒಂಬತ್ತು ತಿಂಗಳಾಗಿದೆ ಒಂಬತ್ತು ತಿಂಗಳು ಆದರೂ ಸಹ ಅದರ ಜೊತೆ ಜೊತೆಯಲ್ಲಿ ನಮ್ಮ ಜನಾರ್ದನ್ ರೆಡ್ಡಿ ಅವ್ರದ್ದು ಮತ್ತೆ ನಿರಾಣಿ ಅವ್ರದ್ದು ಶಶಿಕುಲ ಜೊಲ್ಲೆ ಅವ್ರದ್ದು ನಾಲ್ಕು ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತ ನಿಂದ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೇಳಿ ಪತ್ರವನ್ನು ಬರೆದಿರ್ತಕ್ಕಂಥ ರಾಜ್ಪಾಲಿಗೆ ಅದನ್ನೆಲ್ಲ ಬಿಟ್ಟು ಇಪ್ಪತ್ತಾರನೇ ತಾರೀಕು ಬರ್ತಿರೋದು ಒಂದು ಪೆಟಿಷನ್ ತಗೊಂಡು ಇಪ್ಪತ್ತಾರನೇ ತಾರೀಕು ಚೋಕ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಬಗ್ಗೆ ಹೆಚ್ಚಾಗಿ ಮಾತನಾಡೋದು ಬೇಕಾಗಿಲ್ಲ ಯಾವ ರೀತಿ ರಾಜ್ಯದ ನಡವಳಿಕೆ ಉಂಟು ಇದೆ ಅಂತ ಹೇಳಿ ನಾವೆಲ್ಲ ತೀರ್ಮಾನ ತೀರ್ಮಾನಕ್ಕೆ ಬರ್ಬೋದು ಅವ್ರ ಮೇಲೆ ಇರ್ತಕ್ಕಂಥ ಒತ್ತಡ ಬಿಜೆಪಿ ನವರು ಎಸ್ನವರು ಹಾಕಿರೋದು ಒತ್ತಡ ಇವತ್ತು ಆ ಒಂದು ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ ಆ ಸ್ಯಾಂಕ್ಷನ್ ಅಲ್ಲಿ ಯಾವುದೇ ಕಾರಣಕ್ಕೆ ಇವತ್ತು ಮಧ್ಯಾಹ್ನ ನಮ್ಗೆಲ್ಲ ನಂಬಿಕೆ ರಾಜ್ಯದ ಉಚ್ಚ ನ್ಯಾಯಾಲಯ ಇವತ್ತಿನ ದಿವಸ ನಮ್ಮ ಸಿದ್ದರಾಮಯ್ಯ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿದ್ದೇವೆ ಇದು ನಿಜವಾಗ್ಲೂ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ನಾವು ಇದು ಬಂದಿರ್ತಕ್ಕಂಥ ಶನಿವಾರ ಹತ್ತುವರೆಗೆ ಬಂತು ಯಾರೋ ಯಾರು ಮಾತಾಡಲಿಲ್ಲ ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಶುರುವಾಯ್ತು ಫೈರ್ ಯಾವ ರೀತಿ ಬರ್ತದೆ ಕಡೆ ಪ್ರತಿಭಟನೆ ಮಾಡಿದ್ರು ನನ್ನೇ ಮಾಡಿದ್ದಾರೆ ಇವತ್ತು ಮಾಡ್ತಾ ಇದ್ದೀವಿ ನಡೀತಾ ಇರ್ತದೆ ಜನತಾರೆ ಜನ ಇವತ್ತಿನ ಇಂತ ಒಂದು ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಬೇಕಾಗಿದೆ ಇವ್ರ ಮುಖಾಂತರ ಸಾಕಷ್ಟು ನಮ್ಮ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂತ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಅವರ ಸೇವೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಜನ ತೀರ್ಮಾನಕ್ಕೆ ಬಂದಿದ್ದಾರೆ ಇವ್ರು ಏನೇ ಮಾಡಿದ್ರೂ ಸಹ ಇದನ್ನು ನಡೆಯೋದಿಲ್ಲ ನಾವು ನಮ್ಮ ನಾಲಯದಿಂದ ನಮಗೆ ಒಂದು ಸತ್ಯ ಏನಿದೆ ಅದನ್ನು ಹಿಂಚಿರ್ತಾರೆ ಮತ್ತೆ ಇವತ್ತು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಒಂದು ಒಳ್ಳೆ ಸುದ್ದಿ ಬರ್ತದೆ ಅಂತೇಳಿ ನಾವೆಲ್ಲ ನಂಬಿದ್ದೇವೆ ದಯವಿಟ್ಟು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇವರು ಸಹ ಬಂದು ಸೇರಿದ್ದೀವಿ ಇದೇ ರೀತಿ ನಾವು ಮುಂದೇನೂ ಸಹ ಈ ಒಂದು ಕಾರ್ಯಕ್ರಮಗಳು ಹಾಕಿಕೊಂಡು ಇವತ್ತು ಡಿಸ್ಟಿಕ್ ಹೆಡ್ ಪಾರ್ಟರ್ ಅಲ್ಲಿ ಹಾಕಿದೆ ಮುಂಚೆ ತಾಲೂಕು ಸರ್ಕಾರ ಕ್ವಾರ್ಟರ್ಸ್ ಅನ್ನು ಸಹ ನಾವು ಈ ಪ್ರೋಗ್ರಾಮ್ ಮಾಡಬೇಕು ಅಂತ ನಿಮ್ಮನ್ನು ಕೇಳ್ಕೊಂಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದಿಗೆ ಚರ್ಚಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ